ಜೀವನದಲ್ಲಿ ಥ್ರಿಲ್ಲಿಂಗ್ ಅನುಭವಕ್ಕಾಗಿ ಹಾತೊರೆಯುತ್ತಿದ್ದೀರಾ? ಮನೆಯಿಂದ ದೂರ ಹೊರಟು ಹೋಗಿ ಕುಟುಂಬದೊಂದಿಗೆ ಸ್ಮರಣೀಯ ಸ್ಥಳವೊಂದರಲ್ಲಿ ಕಾಲ ಕಳೆಯಬೇಕೆಂದುಕೊಂಡಿದ್ದೀರಾ? ಹಾಗಿದ್ದರೆ ಮಡಿಕೇರಿಯಲ್ಲಿ ಇಂತಹ ಅನುಭವವೊಂದನ್ನು ನಿಮಗೆ ನೀಡಲು ಸ್ಕೈವಾಕ್ ಗ್ಲಾಸ್ ಬ್ರಿಡ್ಜ್ ಸಂಸ್ಥೆಯು ಮುಂದಾಗಿದೆ. ಮಡಿಕೇರಿ ಸಮೀಪದ ಮಾಂದಲಪಟ್ಟಿ ಮತ್ತು ಅಬ್ಬಿಫಾಲ್ಸ್ ರಸ್ತೆ ಸಂಗಮಿಸುವ ನಂದಿಮೊಟ್ಟೆ ಎಂಬ ಸ್ಥಳದಲ್ಲಿ ಅತ್ಯದ್ಭುತ ಸ್ಕೈವಾಕ್ ಗ್ಲಾಸ್ ಬ್ರಿಡ್ಜ್ ಆರಂಭವಾಗಿದೆ. ಸ್ಕೈವಾಕ್ ಎಂದರೆ ಆಕಾಶ ನಡಿಗೆ ಎಂದರ್ಥ. ನಿಮಗೆ ಗಾಜಿನ ಸೇತುವೆ ಮೇಲೆ ಆಕಾಶದೆಡೆಗೆ ನಡೆದು ಹೋದಂತಹ ಅನುಭವವನ್ನು ಈ ಸಂಸ್ಥೆ ಕಟ್ಟಿಕೊಡುತ್ತಿದೆ. ಹೇಳಿ ಕೇಳಿ ಮಡಿಕೇರಿ ಹೊರವಲಯದ ಅಬ್ಬಿಫಾಲ್ಸ್ ಮತ್ತು ಮಾಂದಲಪಟ್ಟಿವರೆಗೂ ಹಚ್ಚ ಹಸುರಿನ ಪ್ರಕೃತಿ ಸೌಂದರ್ಯವೇ ಮೈವೆತ್ತಿ ನಿಂತಿದೆ. ರಸ್ತೆಯಿಂದ ಈ ನಿಸರ್ಗ ಸೊಬಗನ್ನು ನೋಡುವುದೇ ಸ್ವರ್ಗಾನುಭವ. ಹೀಗಿರುವಾಗ ನೂರಾರು ಅಡಿಗಳೆತ್ತರದಿಂದ ಪ್ರಕೃತಿಯನ್ನು ಕಣ್ತುಂಬಿಕೊಂಡರೆ ಹೇಗಿದ್ದೀತು? ಪಾರದರ್ಶಕವಾದ ಗಾಜುಗಳನ್ನು ಹಾಸಿರುವ ಬೃಹತ್ ಸೇತುವೆ ಮೇಲೆ ನಡೆಯುತ್ತಿದ್ದರೆ ಬಾನಾಡಿಗಳಾಗಿ ತೇಲುತ್ತಿರುವ ಅನುಭವ ನಿಮ್ಮದಾಗಲಿದೆ. ಗಾಜಿನ ಸೇತುವೆಯಲ್ಲಿ ನಡೆಯುತ್ತಾ ಹೋದಂತೆ ನಿಮ್ಮ ಮುಂದೆ ಸಾವಿರಾರು ಎಕರೆಯಲ್ಲಿ ಚಾಚಿಕೊಂಡಿರುವ ನಿಸರ್ಗದ ವಿಹಂಗಮ ದೃಶ್ಯ ಅನಾವರಣವಾಗುತ್ತಾ ಹೋಗುತ್ತದೆ.
ಕೊಡಗಲ್ಲಿ ಇದು ಎರಡನೇ ಗ್ಲಾಸ್ ಬ್ರಿಡ್ಜ್. ಒಂದು ನೇಚರ್ ಮಧ್ಯದಲ್ಲಿ ಒಂದು ಚೆನ್ನಾಗಿದೆ. ಇಕೋ ಫ್ರೆಂಡ್ಲಿ ಟೂರಿಸಮ್ ಅಂತ ಹೇಳ್ತಾರೆ. ಬಟ್ ಆ ರೀತಿಯಾಗಿ ಪ್ಲ್ಯಾನಲ್ಲಿ ಮಾಡಿದ್ದಾರೆ. ಬಟ್ ಹಳೆ ಗ್ಲಾಸ್ ಬ್ರಿಡ್ಜಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಅಗಲವಾಗಿದೆ ಮತ್ತು ಸ್ವಲ್ಪ ಲೆಂತಿ ಇದೆ, ಚೆನ್ನಾಗಿದೆ. ಒಂದು ಬರುವಾಗ ಒಂದು ಸ್ವಲ್ಪ ಭಯ ಅನಿಸುತ್ತೆ, ಬಟ್ ಆದರೂ ಏನೂ ಆಗಲ್ಲ, ಬರ್ಬೋದು, ಏನು ಅಂತ ಭಯಪಡುವಂಥ ವಿಷಯ ಏನೇ ಇಲ್ಲ. ಬಟ್ ನೇಚರ್ನ ನೋಡಲಿಕ್ಕೆ ಒಂದು 360 ವ್ಯೂವಲ್ಲಿ ಒಳ್ಳೆ ವ್ಯೂ ಇದೆ.
ಬರುವಂಥ ಕೊಡಗು ಟೂರಿಸ್ಟ್ ಪ್ಲೇಸ್ ಅಂತ ಹೇಳಿದ್ಮೇಲೆ ಟೂರಿಸ್ಟು ಹೋಗುವಂಥ ದಾರಿಯಲ್ಲಿ ಒಂದು ಒಳ್ಳೆ ವ್ಯೂ ಪಾಯಿಂಟಲ್ಲಿ, ಒಳ್ಳೆ ಲೊಕೇಶನಲ್ಲಿ ಗ್ಲಾಸ್ ಬ್ರಿಡ್ಜ್ ಇದೆ, ಸಖತ್ತಾಗಿದೆ. ಈಗ ಇದು ಹೇಗೆ ಅಂತ ಹೇಳಿದ್ರೆ, ಈಗ ಮಡಿಕೇರಿಯಿಂದ ಅಬ್ಬಿ ಫಾಲ್ಸ್ ಮತ್ತು ಮಾಂದಲ್ಪಟ್ಟಿ ಹೋಗುವಂಥ ಪ್ಲೇಸಲ್ಲಿ ಇರೋದ್ರಿಂದ ಇಲ್ಲಿ ಟೂರಿಸ್ಟ್ ಅವರು ಹೆಚ್ಚಾಗಿ ಜೀಪ್ ಸಫಾರಿ ಎಲ್ಲ ಲೈಕ್ ಮಾಡ್ತಾರೆ. ಅಂಥವರಿಗೆ ಸ್ವಲ್ಪ ಹತ್ರದಲ್ಲೇ ಗ್ಲಾಸ್ ಬ್ರಿಡ್ಜ್ ಸಿಕ್ಕೋದ್ರಿಂದ ಬರುವಂಥ ಟೂರಿಸ್ಟಿಗೆ ಖರ್ಚು ಮಾಡಿ ತುಂಬ ದೂರ ಹೋಗೋದಕ್ಕಿಂತ ಇಲ್ಲಿ ಹತ್ರದಲ್ಲೇ ಸಿಗುತ್ತಲ್ಲ, ಅವರಿಗೆ ಒಳ್ಳೆ ಇದು ಆಗುತ್ತೆ.
ಸ್ಥಳೀಯ ಮತ್ತು ಹೊರಗಿನ ಪ್ರವಾಸಿಗರನ್ನು ಆಕರ್ಷಿಸುವ ಮೂಲಕ ಕೊಡಗಿನ ಪ್ರವಾಸೋದ್ಯಮಕ್ಕೆ ಹೊಸ ಹೊಳಪು ನೀಡುವ ಉದ್ದೇಶದಿಂದ ಈ ಪ್ರಾಜೆಕ್ಟ್ ಆರಂಭಿಸಲಾಗಿದೆ. ಈ ಸ್ಕೈ ವಾಕ್ನ ಒಟ್ಟು ಉದ್ದ 180 ಅಡಿ ಮತ್ತು ತಳಭಾಗದಿಂದ ಸುಮಾರು 250 ಅಡಿ ಎತ್ತರವಿದೆ. ಸುಮಾರು 30ರಿಂದ 35 ಮಂದಿಯ ಭಾರವನ್ನು ತಡೆದುಕೊಳ್ಳಬಲ್ಲ ಶಕ್ತಿ ಸೇತುವೆಗಿದೆ. 30 ಎಂಎಂ ಸಾಮರ್ಥ್ಯದ ಗಾಜನ್ನು ಸೇತುವೆಗೆ ಬಳಸಲಾಗಿದೆ.
ಇದು ಮಡಿಕೇರಿಯಿಂದ 5 ಕಿಲೋಮೀಟರ್ಸಲ್ಲಿ ಮಾಂದಲ್ಪಟ್ಟಿ ಹಾಗೂ ಅಬ್ಬಿಫಾಲ್ಸ್ ರಸ್ತೆ ಮಧ್ಯದಲ್ಲಿ ಈ ಗ್ಲಾಸ್ ಬ್ರಿಡ್ಜನ್ನು ಮಾಡಿದ್ದೇವೆ. ಇದು ಬಂದ್ಬಿಟ್ಟು ಡೆಪ್ತ್ ಬಂದ್ಬಿಟ್ಟು 250 to 260 feet depth ಇದೆ. ಉದ್ದ ಬಂದ್ಬಿಟ್ಟು 180 ಫೀಟ್ ಉದ್ದ ಇದೆ. ಸೊ ಇದು ಟೂರಿಸ್ಟ್ ಪ್ರಮೋಟೆಡ್ಗೋಸ್ಕರ ಈ ಥರ ಒಂದು ಕಾನ್ಸೆಪ್ಟಲ್ಲಿ ಈ ಪ್ರಾಜೆಕ್ಟ್ನ ನಾವಿಲ್ಲಿ ಮಾಡಿದ್ದೇವೆ. ಒಂದೇ ಸಲ ಬಂದ್ಬಿಟ್ಟು 30ರಿಂದ 35 ಜನ ನಿಲ್ಬೋದು. ವ್ಯೂ ಪಾಯಿಂಟ್ ಇದೆ ಮತ್ತು ಬೇರೆ ಸೆಲೆಬ್ರೇಷನ್, ಕೇಕ್ ಕಟ್ಟಿಂಗ್ ಆ ಥರಕ್ಕೆ ಒಂದು ಚಿಕ್ಕ ಒಂದು ಪಾಯಿಂಟ್ ಮೇಲ್ಗಡೆನೆ ಮಾಡಿದ್ದೀವಿ.
ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಪರಿಣತರಿಂದಲೇ ಈ ಸೇತುವೆ ನಿರ್ಮಿಸಲಾಗಿದೆ. ಭಾರೀ ಕ್ರೇನ್ ಬಳಸಿ ಮೇಲ್ಭಾಗದ ರಸ್ತೆಯಿಂದ ಕೆಳಗಿನ ಕಮರಿಗೆ ಸಲಕರಣೆಗಳನ್ನು ಸಾಗಿಸಲಾಗಿದೆ. ನುರಿತ ತಂತ್ರಜ್ಞರ ನೇತೃತ್ವದಲ್ಲೇ ಬ್ರಿಡ್ಜ್ ಕಾಮಗಾರಿ ನಡೆದಿದೆ. ಭಾರೀ ಭಾರವನ್ನು ಹೊರಬಲ್ಲ ಗಾಜುಗಳನ್ನು ಪರೀಕ್ಷೆಗೊಳಪಡಿಸಿ ಬಳಸಲಾಗಿರುವುದರಿಂದ ಅಪಾಯಕಾರಿ ಸನ್ನಿವೇಶಕ್ಕೆ ಅವಕಾಶವಿಲ್ಲ ಎಂದು ಸಂಸ್ಥೆ ಅಭಯ ನೀಡಿದೆ. ವಿಶೇಷವೆಂದರೆ ಗಾಜಿನ ಸೇತುವೆ ಮೇಲೆ ಜನ್ಮದಿನ ಅಥವಾ ಇನ್ನಿತರೆ ಸ್ಮರಣೀಯ ದಿನಗಳನ್ನು ಆಚರಿಸಿಕೊಳ್ಳಲು ಅವಕಾಶವಿದೆ.
ನಮಸ್ಕಾರ. ಸ್ಕೈ ವಾಕ್ ಗ್ಲಾಸ್ ಬ್ರಿಡ್ಜ್ ಸಂಸ್ಥೆ ವತಿಯಿಂದ ಇದೊಂದು ಗ್ಲಾಸ್ ಬ್ರಿಡ್ಜ್ ಪ್ರಾಜೆಕ್ಟನ್ನ ಕೆ ನುಡಿ ಗ್ರಾಮ ಪಂಚಾಯಿತಿಯ ಈ ನಂದಿಮೊಟ್ಟೆ ಜಂಕ್ಷನ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಬಹುಶಃ ಇದು ಈ ಗ್ಲಾಸ್ ಬ್ರಿಡ್ಜು ಕರ್ನಾಟಕದಲ್ಲಿ ಅತಿ ಉದ್ದದ ಹಾಗೂ ಅತಿ ಎತ್ತರದ ಗ್ಲಾಸ್ ಬ್ರಿಡ್ಜ್ ಇದಾಗಿದೆ. ಸುಮಾರು <clears throat> 30-35 ಜನ ಪ್ರವಾಸಿಗರು ಒಂದೇ ಸಮಯದಲ್ಲಿ ಇದರ ಮೇಲೆ ನಿಂತು ನೋಡ್ಬೋದು. 40 mm ಗ್ಲಾಸ್ನ ಒಂದು ಫ್ಲೋರಿಂಗ್ನ ಇಲ್ಲಿ ಟಫನ್ ಗ್ಲಾಸ್ನ ಅಳವಡಿಸಲಾಗಿದೆ. ಹಾಗೂ ರಕ್ಷಣೆ ವಿಚಾರದಲ್ಲಿ ಕೂಡ ಭಾಳಷ್ಟು ಒಂದು ಯೋಜನೆಯನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ರಕ್ಷಣೆ ಕೊಡುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಹಾಗೂ ಅಬ್ಬಿ ಫಾಲ್ಸ್ ಹಾಗೂ ಮಾಂದಲ್ಪಟ್ಟಿ ಕೂಡ ಇದೇ ರಸ್ತೆಯಲ್ಲಿ ಪ್ರವಾಸಿಗರು ಹೋಗೋದ್ರಿಂದ ಅವ್ರಿಗೆ ಕೂಡ ಒಂದು ಟೈಮ್ ಕೂಡ ಸೇವ್ ಆಗುತ್ತೆ. ಆ್ಯಂಡ್ ಇದೊಂದು ಒಳ್ಳೆಯ ಸುಂದರ ತಾಣದಲ್ಲಿ ಇರೋದ್ರಿಂದ ಭಾಳ ಚೆನ್ನಾಗಿ ನಿರ್ಮಾಣ ಆಗಿದೆ.
ಗಾಜು ಸಂಪೂರ್ಣ ಪಾರದರ್ಶಕವಾಗಿರುವುದರಿಂದ ಸಾಕಷ್ಟು ರೋಮಾಂಚಕಾರಿ ಅನುಭವ ನೀಡುತ್ತದೆ. ನಿಸರ್ಗ ಪ್ರಿಯರಿಗೆ, ಸಾಹಸಮಯ ಮನೋಭಾವದವರಿಗೆ ಮತ್ತು ಪ್ರೇಮಿಗಳಿಗೆ ಹೊಸ ಅನುಭವ ನೀಡುವ ಈ ಗಾಜಿನ ಸೇತುವೆ ಈಗಾಗಲೇ ಉದ್ಘಾಟನೆಗೆ ಸಜ್ಜಾಗಿ ನಿಂತಿದೆ. ಮಡಿಕೇರಿಯ ರಾಜಾಸೀಟು, ಓಂಕಾರೇಶ್ವರ ದೇಗುಲ, ಅರಮನೆ, ಮ್ಯೂಸಿಯಂ, ಹೊರವಲಯದ ಮಾಂದಲಪಟ್ಟಿ, ಅಬ್ಬಿಫಾಲ್ಸ್ಗಳ ಜೊತೆಗೆ ನಿಮ್ಮ ಪ್ರವಾಸ ಇನ್ನಷ್ಟು ರೋಚಕವಾಗಿರಬೇಕಾದರೆ ಗ್ಲಾಸ್ ಬ್ರಿಡ್ಜ್ಗೆ ಹತ್ತಲೇಬೇಕು.